Honnavara ತಾಲೂಕಿನ ಗುಣವಂತೆಯ ಶಿವರಾಮ ಹೆಗಡೆ ರಂಗಮಂದಿರದಲ್ಲಿ ವಿಶ್ವ ಆಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು.
ಶ್ರೀ ರವಿಶಂಕರ್ ಗುರೂಜಿ ಇವರ ಶಿಷ್ಯವೃಂದ ಹಾಗೂ ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ ಕೆರೆಮನೆ ಇವರ ಸಹಯೋಗದಲ್ಲಿ ಯೋಗ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ರಾಷ್ಟ್ರೀಯ ಮಟ್ಟದಲ್ಲಿ ಯೋಗಪಟುಗಳನ್ನ ತಯಾರು ಮಾಡಿದ ಶ್ರೇಷ್ಠ ಯೋಗ ಗುರು ರಾಜೇಶ್ವರಿ ಹೆಗ್ಡೆ ಇವರು ಅಷ್ಟಾಂಗ ಯೋಗದ ಸಂಪೂರ್ಣ ಕಲ್ಪನೆಯನ್ನು ನೀಡುತ್ತಾ ಯೋಗದ ಆರಂಭದಲ್ಲಿ ಮತ್ತು ತದನಂತರದಲ್ಲಿ ಮಾಡಬೇಕಾದ ಉಪಕ್ರಮಗಳನ್ನು ಶಾಸ್ತ್ರೀಯವಾಗಿ ತಿಳಿಸುತ್ತಾ ಆಸನಗಳನ್ನು ಪ್ರದರ್ಶಿಸಿದರು ಹಾಗೂ ಪ್ರಾಣಾಯಾಮ, ಧ್ಯಾನ ಮತ್ತು ಆಸನಗಳ ಮಹತ್ವ ಮತ್ತು ಲಾಭಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡಿದರು. ಈ ಶಿಬಿರವನ್ನು ಆರ್ಟ್ ಆಫ್ ಲಿವಿಂಗ್ the ಶಿಕ್ಷಕರು ಮತ್ತು ಗುಣವಂತೆ ಶಂಭುಲಿಂಗೇಶ್ವರ ದೇವಾಲಯದ ಧರ್ಮದರ್ಶಿಗಳಾದ ನರಸಿಂಹಮೂರ್ತಿ ಪಂಡಿತರು ಆಯೋಜಿಸಿದ್ದರು. ಶಿಬಿರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಎಸ್ಎಚ್ ಗೌಡರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಊರಿನ ಆಸಕ್ತ ಮಕ್ಕಳು, ಮಹಿಳೆಯರು ಹಾಗೂ ಪುರುಷರು ಸೇರಿ ಸುಮಾರು ಐವತ್ತು ಜನರು ಯೋಗ ಮಾಡಿ ಶಿಬಿರದ ಪ್ರಯೋಜನ ಪಡೆದರು. Nagaraj Naik, Nudisiri news, Honnavar.